ನೀವು ಯುದ್ಧದಲ್ಲಿ ಗೆದ್ದಾಗ ಸರ್ಕಾರದವ್ರು ನಿಮಗೆ ಬಹುಮಾನ ರೂಪವಾಗಿ ಹಣ ಕೊಟ್ಟರೆ ಸ್ವಂತಕ್ಕೆ ನೀವು 1 ರೂಪಾಯಿನೂ ಬಳಸಲಿಲ್ಲ. ಈ ಊರು ಉದ್ಧಾರಕ್ಕೆ ಆ ಹಣ ಖರ್ಚು ಮಾಡಿದ್ರಿ. ನೀವು ಕೊಟ್ಟ ಹಣದಿಂದ ಒಳ್ಳೆ ರಸ್ತೆ ಆಯಿತು, ಒಳ್ಳೆ ಶಾಲೆ ಆಯಿತು, ಎಷ್ಟು ಅನಾಥ ಮಕ್ಕಳಿಗೆ ಆಶ್ರಯ ಆಯಿತು ಸರ್. ಒಟ್ಟಿನಲ್ಲಿ ನಿಮ್ಮಿಂದ ನಮ್ಮ ಊರೇ ಉದ್ಧಾರ ಆಯಿತು ಸರ್.
ಹೌದ್ರಪ್ಪ, ನಿಮ್ಮ ಉಪಕಾರ ನಾವು ಎಂದಿಗೂ ಮರೆಯಂಗಿಲ್ಲ ರೀ. ನಿಮ್ಮ ಉಪಕಾರದಿಂದ ನಮ್ಮ ಊರಿಗೆ ಶಾಲೆ ಆಯಿತು, ಅನಾಥಾಶ್ರಮ ಆಯಿತು, ವೃದ್ಧಾಶ್ರಮ ಆಯಿತು, ರೋಡ್ ಆಯಿತು, ಇನ್ನೂ ಅನೇಕ ಒಳ್ಳೆ ಕೆಲಸಗಳಾದವು. ಆದ್ರೆ ನಾನು ನೆನಪಾಗಿಲ್ಲ ಅನ್ರಿ ನಿಮಗೆ.
ಅಲ್ಲ, ನಿನಗೇನಾಗಬೇಕಾಗಿತ್ತು?
ನನಗೊಂದು ಲಗ್ನ ಮಾಡ್ರಿ ಅಪ್ಪ, ಮದುವೆಲ್ಲ ಸಾಯಕ್ಕೆ ತಂಡ್ಯಾಗ ಗದ್ ಗದ್ ನಡಿಗಿ.
ಅಲ್ಲ, ಅವನಿಗೆ ಹೇಳ್ಬೋದಾಗಿತ್ತಲ್ಲ ನಿನ್ನ.
ನಾ ಅವ್ನಿಗೆ ಹೇಳಿದ್ರೆ ಅವನ್ನ ತೊಗೊಂಡು ಹೋಗ, ನನಗೇನು ಸಿಗುತ್ತೈತೆ ಅಲ್ರಾಗ.
ಅಲ್ಲ, ನಾನು ಬಂದಿದ್ದೀನಲ್ಲ ಈಗ, ಒಳ್ಳೆ ಕಣ್ಣೆ ತೆಗೆದು ಲಗ್ನ ಮಾಡೋ ನಿಂದು.
ಇಲ್ರಿ, ನಾ ಲಗ್ನ ಆಗ್ಲೇಬೇಕ್ರೆ, ನಾ ಅರ್ಜೆಂಟ್ ಭಾಳ ಕೆಲಸ ಐತಿ ನನಗೆ.
ಬ್ಯಾಡ್ರಿ ಸರ್. ಯಾಕ?
ಹೌದು, ನಾ ಲಗ್ನ ಆಗ್ಬೇಕು, ನಾ 100 ಮಕ್ಕಳು ಹಡಿಬೇಕು.
100?
ಹೌದು.
ನಿಮ್ಮವನು ಒಂದ ಹಾಕತ್ತಿಲ್ಲ ಡೌಂಟ, ಇವನು 100ಕ್ಕೆ ಹೋಗ್ಯಾನ.
ಏ, ನಾ 100 ಮಕ್ಕಳು ಹಡಿಯವನ.
ನೀ ಎಲ್ಲ ಹಡಿತಿಲಿ, ಜನರೇಟರ್ದಾಗ ಪವರ್ ಬೇಕಪ್ಪ.
ಎಲ್ಲ ಐತ್ಲೆ ಪವರ್, ಡೀಸೆಲ್ ಹಾಕಿ ಹೊಡಿತೀನಿ ನಾನು, ನಿಂಗೆ ಗೊತ್ತಿಲ್ಲ ನಿನಗೆ.
ನಿಮ್ಮ ನಿಮ್ಮ ಚಾಯ್ಸ್ ಅಪ್ಪ, ನಾ ಏನು ಮಾಡಕ್ ಬರಂಗಿಲ್ಲ.
ಇದಕ್ಕೆಲ್ಲ ತಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನ, ಸಹಕಾರವೇ ಕಾರಣ.
ನಿಜ ಸರ್.
ನನಗೆ ಜನ್ಮ ನೀಡಿದಳು ನನ್ನ ತಾಯಿ, ಹೆಸರು ತಂದು ಕೊಟ್ಟಳು ಭೂತಾಯಿ. ಈ ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳಂದ್ರೆ ಎರಡೇ ಎರಡು, ಒಂದು ಅವ್ವನ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಅವ್ವ ನನಗೆ ಜನ್ಮ ನೀಡಿ ಮೊದಲು ಸಂಸ್ಕಾರದ ಬೀಜವನ್ನು ಬಿತ್ತಿದಳು. ಅಪ್ಪ ಹೆಗಲ ಮೇಲೆ ಕೊಡಿಸಿಕೊಂಡು ಪ್ರಪಂಚವನ್ನೆಲ್ಲ ಅರ್ಥ ಮಾಡಿಸಿದ. ಹೆಗಲ ಮೇಲೆ ಕೈ ಹಾಕಿದ ಸ್ನೇಹಿತರು ಆತ್ಮವಿಶ್ವಾಸ ತುಂಬಿದರು. ಶಿಕ್ಷಕರು ಅಕ್ಷರ ಜ್ಞಾನವನ್ನು ಕೊಟ್ಟರು. ನನ್ನೂರಿನ ಗುರು ಹಿರಿಯರ ಅನುಭವದ ಪಾಠವನ್ನು ಹೇಳಿಕೊಟ್ರು. ನನ್ನ ಶ್ರೀಮತಿ ಸುಮತಿಯವರು 3 ದಶಕಗಳ ಕಾಲ ನನ್ನ ಜೊತೆಯಲ್ಲಿದ್ದು ನನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಈ ಮನೆಯನ್ನು ನಂದಾದೀಪವಾಗಿ ಬಾಳಿ ಬೆಳಗಿದವಳು. ಇವರೆಲ್ಲರಿಗೂ ತುಂಬಾ ಕೃತಜ್ಞನಾಗಿದ್ದೇನೆ.
ದೀರ್ಘ ಸುಮಂಗಲಿ ಭವ.
ನನಗೆ ಮುತ್ತೈದೆ ಭಾಗ್ಯ ನೀಡಿದೆ ನೀವೇ ದೇವರು.
ಆಯ್ತು, 3 ತಿಂಗಳು ಮುತ್ತೈದೆ ಆಗಿ ಬಾಳು.
ಮುಂದೆ ರಾಂಡಿ ಮುಂಡೆ ಆಗ್ಲೇನು?
ಅಲ್ಲ.
ಒಂದು ವಿಷಯ ನಾನು ಊರಿನ ಜನಕ್ಕೆ ತಿಳಿಸಲೇಬೇಕು.
ನೀವು
ಕಾಶ್ಮೀರದ ಗಡಿಯಲ್ಲಿತ್ತು ಸಾವಿರಾರು ಜನ ಟೆರರಿಸ್ಟ್ಗಳು ಸುಟ್ಟಾಕಿ ಜೀವಂತವಾಗಿ ಹುಟ್ಟೂರು ದೋನವಾಡ ಗ್ರಾಮಕ್ಕೆ ಕಾಲಿಟ್ಟಿದ್ದೇನೆಂದರೆ ಅದಕ್ಕೆ ಕಾರಣ ನನ್ನ ತಾಯಿಯ ಋಣ, ಇಲ್ಲಿಯ ಮಣ್ಣಿನ ಗುಣ.
ಯಾಕ?
ರೀ, ಮೊದ್ಲೇ ಊರಿಂದ ಆಯಾಸವಾಗಿ ಬಂದಿದ್ದೀರಿ, ಒಂದ್ ಹಂಡೆ ನೀರ್ ಕಾಸಿದೀನಿ, ಮೊದ್ಲು ಜಳಕ ಮಾಡಿ.
ಅಲ್ಲ, ಸ್ನಾನ ಆಮೇಲೆ ಮಾಡಿದ್ರಾಯ್ತು. ಸ್ನೇಹಿತರು ಮನೆಯವರೆಗೆ ಬಂದಿದ್ದಾರೆ, ಬರುವಾಗ ಅವ್ರಿಗೋಸ್ಕರ ಆಪಲ್ ತೆಗೆದುಕೊಂಡು ಬಂದಿದ್ದೀನಿ.
ಸರ್, ಆ ಸಟ್ ಇವ್ನ್ ಕೊಟ್ಟು ಬಿಡ್ರಿ.
ಯಾವ ಸಟ್ಟು?
ಅದ ಆ್ಯಪಲ್ ಸಟ್ ರೀ. ಸೋನುಗೌಡ ಇಡೇ ಮಾಡ್ಯಾಳಲ್ರಿ, ಬಚ್ಚಲ್ದ ಕೂತ ಅದ ಇಲ್ರಿ. ಇವ್ ಚಲೋ ಮಾಡ್ತಾನೆ ಸರ್, ಆದ್ರೆ ಇವ್ ಬಚ್ಚಲ್ದ ಮಾಡಲ್ರಿ, ಅಡಿಗೆ ಮನೆ ಮಾಡ್ತಾನೆ ಸರ್. ಇವ್ ಚಲೋ ಮಾಡ್ತಾನೆ ರೀ. ಚಾರ್ಜರ್ ಕೊಟ್ಟಾರಲ್ಲ ಸರ್, ಅದ್ರ ಜೋಡಿ. ಈಗ ರೇಟ್ ಕಡಿಮೆ ಆಗ್ಯಾವ್ರಿ ಅವ್ರದ್ದು.
ಅಲ್ಲ, ನಾನು ತಂದಿರೋ ಸಟ್ಟಲ್ಲ, ಸೇಬುಹಣ್ಣು ತಂದಿದ್ದೆ ತಿನ್ಲಿಕ್ಕೆ.
ಹ್ಞೂ ಸರ್. ಬಾಯಾಗ ಹಲ್ಲು ಯಾರಿಗೆ ಅದಾವ್ರಿ?
ಹಿಮ್ಮಲ ಸ್ಟಾರ್ ಹತ್ತಿಂದ ಬಾಯನ ಹಲ್ಲೆಲ್ಲ ಹೋಗ್ಯಾವ. ನೀವು ಯಾರ ಆ್ಯಪಲ್ ತಂದನತ್ತೀರಿ, ಅವ್ನು ತಿನ್ನೋದು ಎತ್ತಾಗಿದ್ದಾರ್ರಿ.
ಈ ಸೇಬೋನ್ ತಿನ್ನೋದು, ಪ್ಯಾರ್ಲನ್ ತಿನ್ನೋದು, ಇಂಥ ಸಗಣಿ ತಿನ್ನೋ ಉದ್ಯೋಗ ಮಾಡಲ್ರಿ ನಾವು.
ಮತ್ತೇನ್ ತಿಂದೀಯ?
ಹೇಳ, ಏನ್ ಬೇಕು?
ಸರ ಅವನೇನು ಬ್ಯಾಡ್ರಿ, ನಿನ್ನ ಫೋನ ಚವ್ವಾರ್ ಕಡೆ ಇಳಿಸಿದ್ನಲ್ರಿ.
ಏನದು?
ಚಲೋ ಎರಡು ಹಳದಿ ಕಲರ್ ಒಂದು ನೀಲಿ ಕಲರ್ ಚಡ್ಡಿ ಇಳಿದ್ನಲ್ರಿ.
ಎಲ್ಲಿ ಆರ್ಮಿ ಒಳಗಿನವ?
ಹ್ಞೂ ರೀ, ಇಲ್ಲಿ ತಡಿವಲ್ಲರಿ, ಬಿಸಿಲಿಗೆ ಒಣಾಕಿದಲ್ಲಿ ತೂತ ಬೀಳಾಕತ್ತವ್ರಿ ಅವು.
ಒಂದ್ ಕೆಲಸ ಮಾಡು, ಆರ್ಮಿ ಕ್ಯಾಂಟೀನ್ ಕಾರ್ಡ್ ಕೊಡ್ತೀನಿ, ನೀನೇ ಹೋಗಿ ತರುವಂತೆ.
ಆ ಪುಣ್ಯ ತೆಗ್ದ ಮಾಡ್ಬೇಡ್ರಿ.
ಯಾಕೆ?
ಕಾರ್ಡ್ ತಗೊಂಡಿನ ಬೆಳಗಾವ್ ಮುಟ್ರಂಗಿಲ್ಲ, ಊರನ್ನ ಒಟ್ರು ದೋಸ್ತರ ಮ್ಯಾಲ ಮ್ಯಾಲ ಫೋನ್ ಹಚ್ತಾರ.
ಏನಂತ?
ನಾಲ್ಕರದೊಂದು ತುಂಬ, ಎರಡರದೊಂದು ತುಂಬ, ಯಾರ ಕಣ್ಣು ಸೇರ್ಬೇಕು, ಗಂಟ್ಲು ಉರಿ ಬರ್ದು ಅಂತ ತುಂಬತ್ತಾರ್ರಿ. ಎಲ್ಲಿ ಕೈ ಚೀಲ ಹಿಡ್ಕೊಂಡು ಆಡ್ಲಿಲ್ಲ ಬ್ಯಾಡ ಬಿಡ್ರಿ, ಅವ್ರಿಗೆ ಹೇಳ್ರಿ, ಅವ್ರು ತೊಗೊಂಬಂದು ಬಿಡ್ತಾರ ಅನ್ನಂಗ. ಅವ್ವಾರ ಇವ್ರ ಅನ್ರಿ.
ಮತ್ತ ಅವ್ರ ಸುಮ್ನೆ ಇರ್ತಿ ಅಮ್ಮ ಅವರು.
ನಿಮ್ಮ ಅವ್ನು ಸುಮ್ಮ ಇರ್ತಿ ಅಲ್ಲಿ ಸುಮತಿ ಅವ್ರ ಅವರು ಅವ್ನು ಬಿಟ್ರೆ ಎಲ್ಲ.
ಹ್ಞೂ.
ಅಲ್ಲ, ನಿನಗೆ ಯಾಕೆ ಅನುಮಾನ ಅಂತ?
ಮತ್ತು ಮೊನ್ನೆ ಸಲ ಬಂದ ಫೋಟೋ ಬ್ಯಾರೆ ತೋರಿಸಿದ್ರಿ, ಮತ್ತು ಇವ್ರು ಬ್ಯಾರೆನ ಅದಾರಲ್ರಿ ಸರ್.
ಯಾವಾಗ?
ಏ ಮೊನ್ನೆ ಸಲ ಬಂದಾಗ್ರಿ ಅವ್ರು ನೋಡಿದ್ರ ಅಗದಿ ರಮ್ಯ ಇದ್ದಂಗೆ ಇದ್ರು, ಇವ್ರು ದಂಡೋಪಳ್ಳೆ ಪಿಕ್ಚರ್ ಹೀರೋನಿ ಪೂಜಾ ಗಾಂಧಿ ಇದ್ದಂಗೆ ಅದ್ರ.
ಅಲ್ಲ, ಮದುವೆ ಮುಂಚೆ ಫೋಟೋ ಹಾಕಿದದು.
ಓಹೋ, ಮದ್ವಿಕ್ಕಿಂತ ಮೊದಲು ಹೂ ಥರ ಇದ್ದವ್ರು ಅಮ್ಮವ್ರು ಮದುವೆ ಆದಿಂದ ಹೂಕೋಸಾಗ್ಯಾರನ್ರಿ. ಇರ್ಲಲ್ರಿ, ಸ್ವಲ್ಪ ಅರಿಶಿನ ನೀರು ಬೀಳಾನ ಮನುಷ್ಯ ಫರ್ಕ್ ಆಕತ್ತಳ್ರಿ. ಇರ್ಲವ ಹಿಂಗ ಉಂಡು ತಿಂದು ಆರಾಮಿರ ಯವ್ವ ಗುಂಡ್ ಗುಂಡ್ಕ. ಅಪ್ಪರ್ ಬಾ ತ್ರಾಸ್ ಕೊಡ್ಬ್ಯಾಡ್ರಿ, ಅವ್ವ ಸುಖದಿದ್ದ ಬೆಳ್ದಾಳ್ರಿ.
ರೀ, ಸೇಬು ಹಣ್ಣೇನ್ ಬೇಡ, ನಿಮ್ಗೆ ಇಷ್ಟ ಅಂತ ಹೋಳಿಗೆ ಮಾಡಿದ್ದೆ ನಾನು.
ಹೋಳಿಗೆ ಮಾಡಿದ್ರೆ ಆಯ್ತು, ಊಟ ಮಾಡಿ.
ಸರ್ ಅಂಥದ್ದೆಲ್ಲ ತಿನ್ನೋದಿಲ್ರಿ ನಾವು.
ಮತ್ತೇನ್ ತಿಂದೀಯ?
ನಮಗೇನಿದ್ರು ಕಡ್ಡ ಕಡಲ್ ಚಡ್ಡ ಚಡಲ್ ಬೇಕು.
ಅಂದ್ರೆ
ಹಲ್ಲ ಕಡ್ಡಿ ಆಡ್ಬೇಕ ಇವು ನಮ್ಮ.
ಮುಂದೆ ದೀಪಾವಳಿ ಬಂತಪ್ಪ, ಮಾಡೋ ಹಾಗಿಲ್ಲ.
ರೇ ಬಿಡವ, ಮನ್ ಬಂದ ಶ್ರಾವಣ ಬತ್ತಂದಿ, ನಿನ್ ಬಂದ ಮಾನಂ ಬತ್ತಂದಿ, ಇನ್ ದೀಪಾವಳಿ ಬತ್ತ.
ಮತ್ತೆಲ್ಲ ಹಬ್ಬ ಚಾಲು ಆದ್ವಲ್ಲಪ್ಪ.
ಒಟ್ಟು ಹಬ್ಬ ಬಂದು ಅಂದ್ರೆ ಪಾಲಿಸ್ತೀರ ನೀವು?
ಹೌದು.
ಚಿಕನ್ನ ಮಟನ್ ಅಷ್ಟ.
ಹೌದು.
ಮತ್ತು ಇಂಥದ್ದು ಅಟ್ಟ ಪಾಲಿಸಿದ್ರೆ ಪಾಲಿಸಿದಂಗನ.
ಮತ್ತೇನ್?
ಮತ್ತೇನು?
ಹಾಸಿಗೆ ನೀರು ಹಾಕ್ತೀರ ನೋಡುವ ಸರ. ನಿಮ್ಗೊಂದು ಬುದ್ಧಿ ಮಾತು ಹೇಳ್ತೀನಿ, ಚಿಕನ್ನ ಮಟನ್ ಆಮ್ಲೆಟ್ ಬಿಟ್ರೆ ಪಾಲಿಸಿದಂಗಲ್ಲ.
ಮತ್ತೆ
ಕರೆ ಪಾಲ್ಸಾರ ಅಂದ್ರೆ ಹಾಸಿಗೆ ಪತ್ತೆ ಮಾಡ್ಬೇಕ್ರಿ. ನಿಮ್ಗೆ ಆಕತ್ತ, ನೀವು ಭಾಳ ದಿವ್ಸಕ್ಕೆ ಬಂದಿರಿ, ನಿಮ್ಮನ್ನ ಬಿಟ್ಟು ಅವ್ರಿಗೆ ಅದಾಕತ್ತ. ಅವ್ರ ಆಕಾಶ ನೋಡಬೇಕ್ರಿ ಈಗ.
ಏ ಅವಿವೇಕಿಗಳ,
ಏ, ಅವ್ರಿಗೆ ಯಾಕೆ ಬೈತಿ? ಪಾಪ ಅವ್ರದ್ದು ಭಾಳ ಕೆಲಸ ಅದಾವು.
ಆಕಾಶ್ ಏನು
ಹಾಲಿನವ್ರದ್ದು, ನೀರಿನವ್ರದ್ದು, ಶೇಂಗಾ ಮಾರೋಂದು ಭಾಳ ಇರ್ತಾವು.
ಹೌದು, ಅದು ಕರ್ಣ
ಯಾಕೆ ಬೇಕು ನಿನಗದು? ಹೌದಲ್ಲ?
ಅವಿವೇಕಿಗಳ, ಊಟ ಮಾಡಬರ್ರಿ.
ಯಾರು ವಿವೇಕಿಗಳದಾರ ಇದ್ರಾಗ? ನಾವ್ ಒಬ್ಬನೇ ಶಾಣೆ ಅಂದಿದ್ದೆ, ಎಲ್ಲಾರು
ಬಾ ಬರ್ರಿ, ಊಟ ಮಾಡ.
ನಡ್ರಿ ಅಪ್ಪರ್. ಅವ್ರ ಸಿಟ್ಟು ಗೆದ್ದಾರ, ಏನೋ ಮಾಡ್ಯಾರತ್ತ, ಊಟ ಮಾಡೋಣ ಬರ್ರಿ.
ಬಾ ಬಾ.
ಅಲ್ಲಿ ನೋಡಿ, ನಮ್ಮ ಮಗ ಮಹೇಂದ್ರ ಬಂದ.
ಏ ಅವ್ವ, ಮಹೇಂದ್ರ ಬುಲರ್ ಪಿಕಪ್ ಉಂದರ್ರಿ. ಅದು ಉಳ್ಳಾಗಡ್ಡೆ ಸೀಸನ್ ಚಲೋ ಆಕತ್ತ ಬಂದಿವಿ, ಎಲ್ಲ ಉಳ್ಳಾಗಡ್ಡೆ ಕೊಳತ್ ಹೋಗ್ಯಾವ ಯವ್ವ. ಎಲ್ಲಿ ಮಾರೋದಾಕತ್ತೋ ಅದನ್ನ ಎಲ್ಲಿ ಗುಜ್ರಿಗೆ ಹಾಕೋದಾಕತ್ತ ಅದೋ ತಿಳಿವಲ್ದಾಗೈತಿ. ಉಡ್ಡ ಕಟ್ಸಕ 80,000 ಕೊಟ್ಟಾನ.
ಯಾ
ನಾನೇನ್ ಹೇಳ್ತಾ ಇದ್ದೀನಿ, ನೀವೇನ್ ಮಾತಾಡ್ತಿದ್ರಿ?
ಅದರ್ರಿ ಲೋನ್ ಮೇಲೆ ತಂದದ್ ಮಹೇಂದ್ರ ಬೊಲೆರೋ ಪಿಕಪ್ ಇವಂದರ್ರಿ ಅದು.
ನನ್ನ ಮಗ ಮಹೇಂದ್ರ.
ಯಾರು ಅವ?
ಲೈಲಾಂಡ್ ಲಾರಿ.
ಯಪ್ಪ, ಇವ ನಿಮ್ಮ ಮಗ ಅನ್ರಿ ಇವ?
ಹಾ.
ಸರ, ಏನ್ ಕೆಟ್ಟದನ್ರಿ.
ಯಾಕೇನಾಯ್ತು?
ನೀವರ ಎಟ್ಟು ಸಂಬಾತಿದಿರ್ರಿ, ಅವರ ಕೆಟ್ಟ ಉಡಾಳದನ್ರಿ ಸರ್.
ಹಾ, ಯಾಕೇನ್ ಮಾಡಿದ?
ಒಮ್ಮಿಬ್ರು ಕೂಡಿ ಇಮ್ಮಲ್ ತಿನ್ನಾಕ್ತಿವಿ, ಪಟ್ನ ಬಡ್ದು ಆದ್ರಿ ಸರ್ ನಾವು.
ಅಲ್ಲ, ಹಾಗೆಲ್ಲ ತಿನ್ನೋದು ತಪ್ಪಂತೆ ಬಡ್ದಿದ್ದಾನವ.
ಮತ್ತು ತೆಳಗ್ ಬಿದ್ದದ ಅರ್ಧ ಆಮ್ಯಾಗ ತಿಂದು ಆದ ಸರ್. ಹಂಗ್ರಿ ಸರ್, ಅದನ್ನು ಕ್ಷಮಿಸ್ಬೋದ್ರಿ. ಒಮ್ಮೆ ಇವ ನಾನು ದಾರಿ ಹಿಡಿದು ಇದು ಕೂತಿರ್ರಿ, ಪಟ್ನ ಚರ್ಗಿ ಒದ್ದು ಅದ ಮುಂದೆ ಕಲ್ಲಿದ್ದು ಚಲೋ ಆತು. ಇರ್ಲಿಲ್ಲ ಅಂದ್ರೆ ಊರ ನೆನ ಎಲ್ಲ ಹುಡುಕ್ಯಾಡ್ ನಮ್ಮ ಹಿಂದೆ ಅಡ್ಡಾಡ್ತಿದ್ವು ಇಲ್ರಿ.
ಅಲ್ಲ, ಹಾದಿ ಮೇಲೆ ಹಾಗೆಲ್ಲ ಕೂಡಬಾರ್ದು, ಶೌಚಾಲಯದಲ್ಲಿ ಹೋಗಿ ಕೂಡ್ಬೇಕು.
ಸರ, ದಾರ್ಯಾಗ ಕೂತೀವಿ, ಬಂದು ನಿಮ್ಮ ಮನ್ಯಾಗ ಕೂತಿಲ್ರಿ ನಾವು.
ಅಲ್ಲ, ಮನ್ಯಾಗ ಕೂತ್ರ ಅವ್ನು ಬ್ಯಾರೇನೆ ಮಾಡ್ತಿದ್ದ.
ನೆನ ತಂದು ಒಳಗ ಹೋಗಿಸ್ತಿದ್ದತ್ತಿರ.
ಏಯ್, ಅದನ್ನೆಲ್ಲ ಹೇಳಬಾರ್ದು.
ಯಾಕ?
ಕುಂತಿದ್ದ ಪದ್ಧತಿ ಹೇಳ್ತಲ್ಲ, ನಾ ಸರಿ ಕುಡ್ದು ಹೇಳ್ತ ನಾನು.
ಸರಿ ಕುಡ್ದು ಮತ್ತೆ ಈಗ ಹೇಳಿದೆಲ್ಲ.
ಮತ್ತ ಅವ್ರ ಮಗ ಹೇಳ್ತೀನಲ್ಲ, ಕುಡ್ದ್ನಿಲ್ಲ ನಮ್ಮ ಜೋಡಿ.
ಈಗ ಹೇಳ್ಬಿಡು ಅದನ್ನು ಅವ್ ಮಾನಸ.
ಮತ್ತ ಅವ್ನು 108 ಇವನು ಮಾಡಿದ ನಾ ಕೇಳಿದ್ದೇನ.
ಅದನ್ನು ಹೇಳು, ಸಾಂಗ್ಲಿಗೆ ಹೋಗಿ 300 ಕೊಟ್ಟು ಅದದ್ದು ಹೇಳ್ಬಿಡು. ಇವ್ನು ಅವ್ನು ಏನದನ್ಲೇ ಸರ, ನೀವು ಇವನ್ ಮಾತು ನಂಬೇಡ್ರಿ, ನಿಮ್ಮ ಮನುಷ್ಯ ಚಲೋದ ನೋಡ್ರಿ.
ಅಲ್ಲ, ಊಟ ಮಾಡ್ರಪ್ಪ.
ಯವ್ವ, ನಿನ್ ಕೈ ಅಂದ ಒಂದ್ ಕಪ್ ನೀರು ಬೇಡವ ಯವ್ವ.
ಒಲ್ಲೆವ ಯವ್ವ.
ಅಲ್ಲವ್ವ ಯವ್ವ.
ಸುತ್ತೋಕೆ.
ಮಹೇಂದ್ರ, ನನ್ನ ಸ್ವಾಗತ ಮಾಡಬೇಕೆ ನನ್ನೂರು ಜನ ರೈಲ್ವೆ ಸ್ಟೇಷನ್ ವರೆಗೆ ಬಂದಿದ್ರು. ಆ ಸಾವಿರಾರು ಜನಗಳ ಮಧ್ಯೆ ನನ್ನ ಕಣ್ಣುಗಳ ನಿನ್ನನ್ನೇ ಹುಡುಕ್ತಾ ಇದ್ದು. ಅಲ್ಲೆಲ್ಲೂ ನಿನ್ನ ಸುಳುವೇ ಸಿಗಲಿಲ್ಲ. ಹೋಗಲಿ ಬಿಡು, ಈಗಲಾದ್ರೂ ಬಂದಿಯಲ್ಲ. ಹೇಗಿದೆಯೋ ಕಂದ, ಹೇಗಿದೀಯಾ?
ಯಾಕೆ ಕಾಣ್ತಾ ಇದ್ದಾನೆ? ಯಾಕೆ ಕಾಣ್ತಾ ಇದ್ದಾನೆ ಅಂದ?
ಯಾಕಂತಂದ್ರೇನು, ನನ್ನ ಮಗ ಅಂದಮೇಲೆ ಒಳ್ಳೆ ಮಣ್ಣಮತ ಇದ್ದಾಗಿದೆಯಲ್ಲ. ಅಂದಾಗೆ ಯಾರೀ ಹುಡುಗಿ?
ಇವಳು ನನ್ನ ಹೆಂಡತಿ ಅದಾಳ, ಶರ್ಮಿಳಾ ಅಂತ.
ನಿನ್ನ ಹೆಂಡತಿ ಶರ್ಮಿಳಾನ?
ಆಹಾ, ನನ್ನ ಹೆಂಡತಿ ಶರ್ಮಿಳಾ.
ಅಲ್ಲಪ್ಪ, ಏನ್ ಹೇಳ್ತಾ ಇದೀಯ ನೀನು? ನೀನ್ ಹೇಳ್ತಿರೋ ಮಾತು
ಕರೆಣ ಐತಿವಾ? ಕರೆಣ ಐತಿ. ಇವಳು ನಾನು ಪ್ರೀತಿ ಮಾಡಿದ ಹುಡುಗಿ ಅದಾಳ. ಅದಕ್ಕಾಗಿ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮ್ಯಾರೇಜ್ ಮಾಡಿಕೊಂಡು ನೇರವಾಗಿ ಮನೆಗೆ ಬಂದಿದ್ದೀನಿ. ಏನ್ ಮುಂದೆ ಈಗ ಮನ್ಯಾಗ ಇರ್ತಾಳು. ಎಷ್ಟ ಸಾಕು, ಇನ್ನು ನಾನು ಏನಾದ್ರೂ ಹೇಳ್ಬೇಕು? ಹೇಳ್ಬೇಕೇನು?
ಸಾಕಪ್ಪ ಸಾಕು. ನಿನಗೆ ಜನ್ಮ ನೀಡಿದ್ದಕ್ಕೆ ನನ್ನ ಜನ್ಮ ಸ್ವಾರ್ಥಕ್ಕಾಗೋಯ್ತು. 3 ದಶಕಗಳ ಕಾಲ ಗಡಿಯಲ್ಲಿ ನಿಂತು ಸೇವೆ ಮಾಡಿ ನಿವೃತ್ತಿ ಹೊಂದಿ ಮನೆಗೆ ಬಂದ ಅಪ್ಪನಿಗೆ ಮರೆಯಲಾರ್ದ ಕಾಣಿಕೆಯನ್ನೇ ಕೊಟ್ಟೆ, ಮರೆಯಲಾರ್ದ ಕಾಣಿಕೆಯನ್ನೇ ಕೊಟ್ಟೆ.
ಅಲ್ವೋ? ನೀನ್ ಮದುವೆ ಆಗ್ತೀನಿ ಅಂತ ಒಂದೇ ಒಂದು ಮಾತು ಹೇಳಿದ್ರ ಒಳ್ಳೆ ಮನೆತನದ ಹೆಣ್ಣು ನೋಡಿ ನಿನ್ ಮದುವೆ ನಾವು ಮಾಡ್ತಿದ್ವಲ್ಲೋ.
ಅಂದ್ರ ನಾನು ಭಿಕಾರಿ, ಲಜ್ಜೆಗೆಟ್ಟವಳು, ಹೊಲಸು ಮನೆತನದಿಂದ ಬಂದೀನಿ ಅಂತ ತಿಳಿದಿರೇನ್ರಿ? ನೋಡ್ರಿ, ಮಾತಾಡ್ಬೇಕಾದ್ರ ಮಾತಿನ್ಯಾಗ ಹಿಡ್ತಾ ಇಟ್ಕೊಂಡು ಮಾತಾಡ್ರಿ.
ನೋಡವ ತಂಗಿ, ಮದ್ವಿ ಅಂದ್ರ ಗುರು ಹಿರಿಯರು, ಅಣ್ಣ ತಮ್ಮ, ಅಕ್ಕ ತಂಗಿ, ಜಾತಿ ಕುಲ ಗೋತ್ರ ಎಲ್ಲ ನೋಡಿ ಮಾಡೋದಕ್ಕ ಮದುವಿ ಅಂತಾರ. ಅಷ್ಟಿಲ್ದ ಹಿರಿಯರೊಂದು ಮಾತು ಹೇಳ್ಯಾರೇನ್ರಿ, ನಾಯಿನ್ ನೋಡಿ ಕುನ್ನಿ ತರಬೇಕಂತ, ತಾಯಿನ್ ನೋಡಿ ಕನ್ಯಾ ತರಬೇಕಂತ.
ಏನ್ರಿ ಇದು? ಆ ಏನಿದು? ನಾನು ಕೀಳು ಜಾತಿಯವಳು, ಯಾರಿಲ್ಲದ ಅನಾಥೆ, ಮರ್ಯಾದೆ ಗೆಟ್ಟವಳ ಮಗಳು ಅಂತ ನಿಮ್ಮ ತಾಯಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ರು. ನೋಡ್ಕೊಂತ ಸುಮ್ಮನೆ ಸುಮ್ಮನೆ ನಿಂತ್ರಲ್ಲ.
ಅಯ್ಯೋ, ನಿನಗೆ ಯಾಕೆ ಅನ್ನಕ್ ಹೋಗ್ಲವಾ, ನಿನಗೆ ಯಾಕೆ ಅನ್ನಕ್ ಹೋಗ್ಲಿ? ನನ್ನ ಮಗ ಮಾಡ್ಕೊಂಡು ಬಂದಿರೋ ಘನಂದಾರಿ ಕೆಲ್ಸಕ್ಕ ನನ್ನ ಹೊಟ್ಟಿ ಉರಿಯಕತ್ತವ. ಆ ಸಂಕಟಕ್ಕ ನನ್ನ ಮಗನಿಗೆ ಮಾತಾಡಕತ್ತೀನಿ.
ಆಹಾ, ಸಾಕ್ ಸುಮ್ಮನಿರುವ, ಸಾಕ್ ಸುಮ್ಮನಿರು. ಇನ್ನು ಮುಂದೆ ಏನೇ ಮಾತಾಡ್ತಿದ್ರು ನನ್ನ ಜೊತೆನೇ ಮಾತಾಡಬೇಕು. ಅದಕ್ಕೆ ಉತ್ತರನ ನಾನು ಕೊಡ್ತೀನಿ. ಇವಳು ನನ್ನ ಹೆಂಡತಿ. ಏನ್ ಮುಂದೆ ನನ್ನ ಹೆಂಡತಿಗೆ ನೀನೇನು ಹೇಳ್ಕೊಡ್ದು, ಏನು ಮಾತಾಡ್ಕೊಡ್ದು, ಬಾಯಿ ಮುಚ್ಕೊ ಸುಮ್ಮನಿರ್ಬೇಕಷ್ಟೇ.
ಸುಮತಿ, ಒಂದೇ ಒಂದು ಕತ್ತಿರೋ ಅಗಸ ಅದನ್ನು ಕುದುರೆ ತರ ಬೆಳೆಸ್ತಾನಂತೆ. ನಮಗಿರೋದು ಇವನು ಒಬ್ಬನೇ ಮಗ, ನಾವು ಕೂಡ ಇವನನ್ನು ಹಾಗೆ ಬೆಳೆಸಿಬಿಟ್ಟಿವಲ್ಲ ಅಂತ ಈಗ ಅನಿಸ್ತಾ ಇದೆ ನನಗೆ.
ಅಂದ್ರೆ ಏನಪ್ಪ ನಿನ್ನ ಮಾತಿನ ಅರ್ಥ? ಈಗ ಕತ್ತಿಯಾಗಿನಂತೆ ಏನ? ನೋಡು, ರಿಟೈರ್ಮೆಂಟ್ ಆಗಿ ಈ ಮನೆಗೆ ಬಂದಿದೀಯಾ. ಇಲ್ಲಿ ನಿನಗೆ ಸೆಲ್ಯೂಟ್ ಹೊಡೆದು ನಿನ್ನ ಕೈ ಕೆಳಗೆ ಕೆಲಸ ಮಾಡೋ ಯಾವ ಸಿಪಾಯಿಗಳಿಲ್ಲ, ಇಲ್ಲಿ ಯಾವ ಸೈನಿಕರು ಇಲ್ಲ, ಇದೇನು ಯುದ್ಧ ಭೂಮಿನೂ ಅಲ್ಲ. ಏನ್ ಮುಂದೆ ಏನೇ ಇದ್ರು ನಾವು ಹೇಳ್ದಂಗೆ ಕೇಳ್ಕೊಂಡ್ ಮನೆಯಲ್ಲಿ ಬಿದ್ದಿರ್ಬೇಕು. ಹೆಚ್ಚಾಗಿ ಏನಾರು ಮಾತಾಡಿದ್ರೆ ನಿನ್ನ.
ಏ ಇಳ್ಸೋ ಇಳ್ಸೋ ಕೈನ. ಯಾರ ಮೇಲೆ ಕೈ ಮಾಡಕತ್ತೀಯೋ? ಇವರಂದ್ರ ಯಾರು ಅಂತ ತಿಳಿದಿ? ಈ ಮನಿ ದೇವ್ರು ಅಲ್ಲಪ್ಪ, ಈ ದೇಶಕ್ಕ ದೇವ್ರು. ಇವತ್ತು ನೀವೇನಾರ ಕೈಯಾಗ ಮೊಬೈಲ್ ಹಿಡ್ಕೊಂಡು ಚೈನಿ ಮಾಡ್ಕೊಂಡು ಇಂಥ ಹುಡುಗಿಯರ ಸೀರೆ ಸೆರಗ್ ಹಿಡ್ಕೊಂಡು ಸುತ್ತಾಡಕತ್ತೀರಿ ಅಂದ್ರ ಅದಕ್ಕ ಕಾರಣೀಭೂತನ ಇಂಥ ಯೋಧರು. ಮನಿ ಮಠ ಹೆಂಡತಿ ಮಕ್ಕಳು ಎಲ್ಲರನ್ನು ಬಿಟ್ಟು ಚಳಿ ಗಾಳಿ ಮಳಿ ಏನನ್ನು ಲೆಕ್ಕಿಸ್ತ ತಮ್ಮ ಜೀವದ ಮ್ಯಾಲಿನ ಹಗ್ಗ ತೊರೆದು ನಮ್ಮ ದೇಶದ ಗಡಿ ಕಾಯ್ತನಲ್ಲ ಯೋಧ. ಇಂಥ ನನ್ನ ದೇವರಿಗೆ ಎದುರುತ್ತರ ಕೊಡ್ತೀಯ? ತಪ್ಪಾಯ್ತು ಅಂತ ಇವರ ಕಾಲಿಗೆ ಬಿದ್ದು ಕ್ಷಮೆ ಕೇಳು.
ಸುಮತಿ, ಈಗ ಬೈದು ಒದರಾಡಿದರೆ ಏನು ಪ್ರಯೋಜನ? ಮಕ್ಕಳನ್ನು ಹೇಗೆ ಬೆಳೆಸಬೇಕಂತ ಮನೆಯಲ್ಲಿ ಹಿರಿಯರಿಗೆ ಗೊತ್ತಿರಬೇಕು. ಒಬ್ಬನೇ ಮಗ ಅಂತ ಅವನಿಗೆ ಕಷ್ಟ ಕೊಡದೆ ಅವನು ಇಷ್ಟದಾಗಿ ಬೆಳೆಸಿಬಿಟ್ಟಿವಲ್ಲ, ಅದರ ಪ್ರತಿಫಲ ಇದು. ಮಕ್ಕಳಿಗೆ ಶಾಲೆ ಕಲಿಸ್ಬೇಕು ನಿಜ, ಅದ್ರ ಜೊತೆ ಸಂಸ್ಕಾರ ಕಲಿಸ್ಬೇಕು, ಜೊತೆಗೆ ದುಡ್ಡಿನ ಬೆಲೆ ತಿಳಿಸ್ಕೊಡ್ಬೇಕು. ಅಂದಾಗ ಮಾತ್ರ ಜನ್ಮ ಸ್ವಾರ್ಥಕ ಆಗ್ತದೆ ಕಣೆ. ಇಲ್ಲದೆ ಹೋದ್ರೆ ನಮ್ಮಂತ ತಂದೆ ತಾಯಿಗಳು ಇಂಥ ಸಂಕಟ ಸರಮಾಲೆ ಎದುರಿಸಬೇಕಾಗುತ್ತದೆ ಅನ್ನೋದಕ್ಕೆ ನಾವೇ ಜೀವಂತ ಉದಾಹರಣೆ ಕಣೆ, ನಾವೇ ಜೀವಂತ ಉದಾಹರಣೆ.
ರೀ, ತಾಯಿ ಆದವಳು ತನ್ನ ಮಗುನ 9 ತಿಂಗಳು ಗರ್ಭದಲ್ಲಿಟ್ಟು ಕಾಪಾಡ್ತಾಳೆ. ತದನಂತರ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸಿ ಹೊರ ಪ್ರಪಂಚಕ್ಕೆ ಕರೆತರ್ತಾಳೆ. ಆ ಹಕ್ಕಿಗೆ ರೆಕ್ಕೆ ಪುಕ್ಕ ಎಲ್ಲ ಬಲತ ಮ್ಯಾಗ, ಪಕ್ಕದಾಗ ಇಂಥ ಒಬ್ಬಕ್ಕೆ ಸುಂದರಿ ಸಿಕ್ಕ ಮ್ಯಾಗ ಹೆತ್ತವರನ್ನೇ ಮರೆತು ಬಿಡ್ತಾರಿ, ಮರೆತು ಬಿಡ್ತಾರ.
ಮುಗಿತೇನ್ವಾ ಮಾತಾಡ್ದೆಲ್ಲ ಮುಗಿತೇನು? ನಾನು ನಿನಗೆ ಎಷ್ಟು ಸಲ ಹೇಳಬೇಕು ಬಾಯಿ ಮುಚ್ಕೋ ಸುಮ್ಮನಿರುವ ಅಂತ. ನೀನು ನನ್ನ ಪಾಲಿನ ತಾಯಿ ಅಲ್ಲ, ನನ್ನ ಪಾಲಿನ ದೊಡ್ಡ ನಾಯಿ.
ಏನೆಂದೆ ಅವಿವೇಕಿ? 9 ತಿಂಗಳು ಹೆತ್ತು ಹೊತ್ತು ಎದೆಯ ಹಾಲ ಕುಡಿಸಿ ಜೋಪಾನ ಮಾಡಿ ತಾಯಿ ಬಗ್ಗೆ ಇಷ್ಟೊಂದು ಕೀಳ್ಮಟ್ಟ ಕೇಳಿ ಮಾತಾಡ್ತಾ ಇದೀಯಾ? ಐ, ನೀನು ಏನು ಉಸಿರಾಡ್ತಿದ್ದಿ ನೋಡು. ಉಸಿರಿನ ಒಂದೊಂದು ಕನಕನನು ನಿನ್ನ ತಾಯಿ ನಿನಗೆ ನೀಡಿದ ಭಿಕ್ಷೆ ಕಣ, ಭಿಕ್ಷೆ. ಸುಮತಿ, ಇಂಥ ಕೆಟ್ಟ ಹುಳ ನಮ್ಮ ಹೊಟ್ಟೆಲಿ ಹುಟ್ಟುತ್ತಿದ್ರೆ ಮೊದಲೇ ಗೊತ್ತಿದ್ರ ಹುಟ್ಟಿದ ಅಕ್ಷರವೇ ಗಟ್ಟಿ ಜೀವ ಮಾಡಿ ಸುಟ್ಟು ಹಾಕಿಬಿಡ್ತಾ ಇದ್ವಿ.
ರೀ,
ಇವತ್ತಿನ ದಿನ ಇಂಥ ಸಂಕಟ ಸರಮಾಲಿಗೆ ಎದುರಿಸುವ ಪ್ರಸಂಗವೇ ಬರ್ತಿರ್ಲಿಲ್ಲ.
ಅಷ್ಟಿಲ್ದ ಹೇಳ್ಯಾರೇನ್ರಿ, ಮುತ್ತು ಕೊಡೋಳು ಬಂದಾಗ ತುತ್ತಿಟ್ಟವಳನ್ನ ಮರೆತು ಬಿಡುವುದು ಈ ಲೋಕದ ರೂಢಿ ಎಂದು.
ಅಂದ್ರ ಏನ್ರಿ ನಿಮ್ಮ ಮಾತಿನ ಅರ್ಥ? ಏನ್ ಅರ್ಥ? ಇಷ್ಟಕ್ಕೆಲ್ಲ ನಾನ ಕಾರಣ ಅಂತೀರೇನು? ನಾ ನಿಮಗ ಮೊದಲ ಬಡ್ಕೊಂಡಿ ನನ್ನ ಬೆನ್ನ ಹತ್ತಿ ಬರಬ್ಯಾಡ್ರಿ, ಪ್ರೀತಿ ಪ್ರೇಮ ಅಂತ ನನ್ನ ನಂಬಿಸ್ಬ್ಯಾಡ್ರಿ ಅಂತ. ನನ್ನ ಮಾತನ್ನ ನೀವೆಲ್ಲಿ ಕೇಳ್ತೀರಾ? ನಿಮ್ಮತ್ತ ಗಂಡಸ್ರ ಇಷ್ಟು ಹೆತ್ತವರ ಗುಲಾಮರಾಗಿ ಬಿದ್ದಿರ್ತೀರಾ. ಸುಮ್ಮನೆ ಅವ್ರು ಹಿಡಿದಾಗ ಅವ್ರು ತೋರಿಸಿದವ್ರನ್ನ ಮದುವೆ ಮಾಡ್ಕೊಂಡು ಮನೆಯಾಗ ಬಿದ್ದಿರ್ಬೇಕು. ಅದನ್ನ ಬಿಟ್ಟು ನಮ್ಮಂತ ಅಮಾಯಕ ಹುಡುಗಿಯರನ್ನ ನಂಬಿಸಿ ನಮ್ಮ ಜೀವನ ಯಾಕ್ರಿ ಹಾಳು ಮಾಡ್ತೀರಾ? ಯಾಕೆ ಹಾಳು ಮಾಡ್ತೀರಾ?
ನೋಡಮ್ಮ, ನೀನು ಯಾರು ಎತ್ತು ಅಂತ ಒಂದು ಗೊತ್ತಿಲ್ಲ ಮಗೆ. ನನ್ನ ಮಗನ ಕೈ ಹಿಡ್ಕೊಂಡು ಈ ಮನೆಗೆ ಬಂದಿದೀಯ. ಹೆತ್ತವರು ತಮ್ಮ ಮಕ್ಕಳ ಬಗ್ಗೆ ಹತ್ತಾರು ಕನಸು ಕಟ್ಕೊಂಡಿರ್ತಾರೆ. ಹಾಗೆ ನಮ್ಗೆ ಇರುವುದು ಇವನು ಒಬ್ಬನೇ ಮಗ. ಈ ಒಬ್ಬನೇ ಒಬ್ಬ ಮಗನ ಬಗ್ಗೆ ಬೆಟ್ಟದಷ್ಟು ಕನಸು ಕಟ್ಕೊಂಡಿದ್ವಿ. ಆದ್ರೆ ಆ ಕನಸು ಇಷ್ಟು ಬೇಗ ಒಡೆದು ನುಚ್ಚು ನೂರಾಗ್ತಾರಲ್ಲ ಯಾವತ್ತೂ ಭಾವಿಸಿರ್ಲಿಲ್ಲ, ನಾನು ಯಾವತ್ತೂ ಭಾವಿಸಿರ್ಲಿಲ್ಲ.
ರೀ, ನೀವು ಕಣ್ಣೀರ್ ಹಾಕ್ತಾ ಇದ್ದೀರಾ? ಬೇಡರಿ. ಯುದ್ಧ ಭೂಮಿಯಲ್ಲಿ ವೈರಿಗಳನ್ನ ಸದೆ ಬಡಿವಂತ ವೀರ ಯೋಧರು ನೀವು. ನಿಮ್ಮೆದೆಯಲ್ಲಿ ಸೇಡಿನ ಕಿಚ್ಚಿರಬೇಕೇ ವಿನಃ ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕಬಾರ್ದು ರೀ, ಹಾಕಬಾರ್ದು.
ಸುಮತಿ, ನಾನು ಗಡಿ ಕಾಯ್ತಿರ್ಬೇಕಾದ್ರೆ ಒಳಗೆ ನುಗ್ಗಿ ಬರುವ ಕೇಳಿಗೆ ಅಕ್ಕೆಲ್ಲ ಕೊಂದು ಹಾಕ್ತಾ ಇದ್ದೆ.
ಈ ನನ್ನ ಕೈಯಲ್ಲಿರುವ ಶಸ್ತ್ರಗಳಿಂದ. ಆದ್ರೆ ಏನ್ ಮಾಡೋದು? ಈ ನನ್ನ ಸಂಸಾರ ಎಂಬ ಗೂಡಿನಲ್ಲಿ ಈ ಮಗನೆಂಬ ಗೆದ್ದಲು ಹುಳು ತುಂಬಿಕೊಂಡು ಬಿಟ್ಟಿದೆಲ್ಲ. ಇದಕ್ಕೇನ್ ಮಾಡ್ಲಿ? ಇದಕ್ಕೇನ್ ಮಾಡ್ಲಿ?
ಮತ್ತೇನು ಮಾಡುವುದೈತಿ? ಕಟ್ಟಿದ ಗೂಡನ್ನೇ ಹೊಡೆದು ತಿಂದಾಗ ಜೇನಿನ ಹುಳು ಮತ್ತೊಂದು ಗೂಡನ್ನೇ ಕಟ್ಟುತ್ತೆ ವಿನಃ ಗೂಡು ಹೋಯಿತಲ್ಲ ಅಂತ ಸತ್ತು ಹೋಗಂಗಿಲ್ರಿ, ಸತ್ತು ಹೋಗಂಗಿಲ್ಲ. ನೋಡ್ರಿ, ನಾನು ಈ ಮನೆಯಾಗಿರೋದು ಇವ್ರು ಯಾರಿಗೂ ಇಷ್ಟ ಇಲ್ಲ ಅಂತ ಕಾಣುತ್ತೆ. ನನ್ನ ತವರ ಮನೆ ಕಳಿಸಿ ಬರ್ತೀರೋ ಅಥವಾ ನಾನೇ ಹೋಗ್ಬೇಕು?
ನೀನು ಹೋದ ನಂತರ ಈ ಹಾಳಾದ ಮನೆಯಲ್ಲಿ ನಾನ್ಯಾಕಿರ್ಬೇಕು? ನಾ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ್ ಬಂದಿದ್ದು ಊರಿಗೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ. ಹೀಗಿರುವಾಗ ಈ ಹಾಳಾದ ಮನೆಯಲ್ಲಿ ಇರುವುದೇ ಬೇಡ. ಪ್ರಪಂಚ ಬಲು ವಿಶಾಲವಾಗಿದೆ. ದೂರ ದೂರ ಹೊರಟು ಬಂದ್ಬಿಡು.
ಅಪ್ಪ ಮಹೇಂದ್ರ, ನಿಲ್ಲು, ನಿಲ್ಲಪ್ಪ. ಏನಂದೆ ನೀನು? ಪ್ರಪಂಚ ಬಹಳ ವಿಶಾಲವಾಗಿದೆ, ಎಲ್ಲಾದ್ರೂ ಹೋಗಿ ಬದುಕು ಸಾಗಿಸ್ಬೇಕಂತ ಬಯಸ್ತಾ ಇದೀಯ? ನಿಜ ಕಣೋ, ನಿಜ. ರೆಕ್ಕೆ ಬಲಿತ ಮೇಲೆ ಹಕ್ಕಿ ತಾಯಿ ಗೂಡನ್ನು ಬಿಟ್ಟು ಬಹು ದೂರ ಹೋಗುವುದು ಸಹಜ. ಹಾಗೆ ನೀನು ಹಕ್ಕಿ ಅಲ್ಲ, ಪಕ್ಷಿ ಅಲ್ಲ, ಪ್ರಾಣಿ ಅಲ್ಲ, ಕಾಡು ಮೃಗನೂ ಅಲ್ಲ. ನಮ್ಮಿಬ್ಬರ ರಕ್ತವನ್ನು ಹಂಚಿಕೊಂಡು ಹುಟ್ಟಿದ ಕರುಳಿನ ಕುಡಿ ನೀನು. ಮನುಷ್ಯನಾದವನಿಗೆ ಮಾನವೀಯತೆ ಬೇಡೇನೋ? ಒಂದೇ ಒಂದ್ಸಲ ನೆನಪು ಮಾಡ್ಕೋರೋ ಮಹೇಂದ್ರ, ನೀನು ಹುಟ್ಟಿ ಬೆಳೆದಿದ್ದು ಇದೇ ಮನೆಯಲ್ಲಿ, ಆ ಚಂದ್ರನ ಬೆಳೆದಿಗಳಲ್ಲಿ ಈ ಮನೆ ಅಂಗಳ ತುಂಬಾ ನಲಿದಾಡಿದ್ದು ಇದೇ ಮನೆಯಲ್ಲಿ. ನೀ ಚಿಕ್ಕವನಿರ್ಬೇಕಾದ್ರೆ ಪುಟ್ಟ ಪುಟ್ಟ ಹೆಜ್ಜೆನಿಟ್ಟು ತೊಟ್ಟಿಲಲ್ಲಿ ನಿಂತುಗೆಟ್ಟು ನೀನು ಸಿಟ್ಟು ಬಂದು ಅಳುತ್ತಾ ಇರ್ಬೇಕಾದ್ರೆ ನಿನ್ನನ್ನು ಸಮಾಧಾನ ಮಾಡಿ ಜೋಗಳ ಪಾಡಿ ಸುಖ ನಿದ್ರೆ ಮಾಡಿಸಿದ್ದು ಇದೇ ನನ್ನ ಕನಸಿನ ಸ್ವರ್ಗದಂತ ಮನೆಯಲ್ಲಿ. ಸಿಟ್ಟಿನ ಬರದಲ್ಲಿ ಈ ಮನೆಗೆ ಹಾಳಾದ ಮನೆಯ ಹೆಸರಿಟ್ಟು ಹೋಗ್ಬೇಡಪ್ಪ. ಬೇಕಾದ್ರೆ ನಾನು ನಿನ್ನ ಕೈ ಮುಗಿದು ಕೇಳ್ತೀನಿ. ನೋಡಮ್ಮ, ತಿಳಿದು ತಿಳಿದ ಹಾಗೆ ನನ್ನ ಮಗನ ಕೈ ಹಿಡ್ಕೊಂಡು ಈ ಮನೆಗೆ ಬಂದಿದೀಯ. ನಾವಿಬ್ಬರು ಗಂಡ ಹೆಂಡತಿ ಸಂತೋಷವಾಗಿ ಈ ಮನೆ ಸೊಸೆಯನ್ನು ನಿನ್ನನ್ನು ಒಪ್ಪುತ್ತೇವೆ. ಆದ್ರೆ ಈ ಮನೆ ನಂದಾದೀಪವಾಗಿ ಬಾಳಿ ಬೆಳಗಬೇಕಮ್ಮ ನೀನು. ಅಪ್ಪ ಮಹೇಂದ್ರ, ನೀನು ಈ ಮೇಜರ್ ಸೂರ್ಯನ ಮಗ. ಈ ಮನೆ ಘನತೆ ಗೌರವಕ್ಕೆ, ಈ ನಿನ್ನ ತಂದೆ ಹೆಸರಿಗೆ ಯಾವ ಕಳಂಕ ಬರದಾಗಿ ನಡ್ಕೊಂಡು ಹೋಗ್ಬೇಕು. ಈಗಲಾದ್ರೂ ಸಂತೋಷ ಆಯ್ತಾ? ಕರ್ಕೊಂಡು ಹೋಗಪ್ಪ ನೀನ್ ಹೆಂಡ್ತಿನ ಒಳಗಡೆ.
ರೀ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದ್ರೆ, ಕ್ಷಮಿಸ್ಬಿಡಿ. ನಿಮ್ಮ ಆಸೆಯಂತೆ ಮಗನನ್ನ ಬೆಳೆಸೋದಕ್ಕೆ ನನ್ನಿಂದ ಆಗ್ಲಿಲ್ಲ ರೀ, ನನ್ನಿಂದ ಆಗ್ಲಿಲ್ಲ.
ಸುಮತಿ, ಯಾವ ಜನ್ಮದ ಕರ್ಮದ ಫಲಾನೋ ಏನೋ, ನಮ್ಮ ಮಗ ನಮ್ಮಿಷ್ಟದಂತೆ ಬೆಳೀಲಿಲ್ಲ ಕಣೆ, ನಮ್ಮಿಷ್ಟದಂತೆ ಬೆಳೀಲಿಲ್ಲ. ಅವನಿಗೆ ಬಡದು ಬೈದು ಬುದ್ಧಿ ಹೇಳಲು ಅವನನ್ನು ಚಿಕ್ಕವನಲ್ಲ. ಸಸಿಯಿದ್ದಾಗ ಬಾಗದ ಮರ ಹೆಮ್ಮರವಾದ ಮೇಲೆ ಬಾಗುವುದೇನೆ? ಈ ಮರ ಯಾವುದೇ ಪಕ್ಷಿ ಸಂಕುಲಗಳಿಗೆ ಆಶ್ರಯ ನೀಡ್ತಾ ಇಲ್ಲ, ತಂಪನ್ನು ಆಶ್ರಯಿಸಿ ಬಂದವರಿಗೆ ತಂಪನ್ನು ಏರಿತಾ ಇಲ್ಲ, ಹಸಿದು ಬಂದವರಿಗೆ ಹಣ್ಣು ಕೊಡ್ತಾ ಇಲ್ಲ. ಇದೊಂದು ಬೃಹತ್ ಆಕಾರ ಬಗ್ಗೆ ಬೆಳೆದು ನಿಂತ ಬರುಡು ಮರ ಕಣೆ, ಬರುಡು ಮರ. ಯಾಕೆ ಚಿಂತೆ ಮಾಡ್ತೀಯ? ಆ ಭಗವಂತನ ತೋರೋ ದಾರಿಯಲ್ಲಿ ನಡೀತಿರುವಿ ಆಂತರಿಕರಷ್ಟೇ ನಾವು. ಆ ಭಗವಂತ ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಕ್ಷಿದ್ರಾಯ್ತು. ಯಾವ್ದಕ್ಕೂ ಚಿಂತೆ ಮಾಡಬೇಡ, ನಾನಿದ್ದೀನಲ್ಲ.
ರಿಟೈರ್ಮೆಂಟ್ ಆಗಿ ಬಂದಿರುವಾಗ ದುಡ್ಡು ಬಂದಿರ್ಬೇಕಲ್ಲ?
ದುಡ್ಡು ಬಂದಿದೆಯಪ್ಪ.
ಅಲ್ಲಪ್ಪ, ನಿಮ್ಮಪ್ಪ ರಿಟೈರ್ಡ್ ಆಗಿ ಊರಿಂದ ಇವತ್ತಾನೇ ಬಂದಿದ್ದಾರೆ. ನಿನ್ನ ಕೈ ಮುಗಿತಿರುವ, ದಯವಿಟ್ಟು ಇವತ್ತೊಂದಿನ ಸುಮ್ಮನೆ ಬಿಡು.
ಸುಮ್ನೆ ಕೇಳಿಬಿಡು, ಏನಾಯ್ತು ಅಂತ ಕೇಳಿದ್ರೆ ನಾನಿದ್ದೀನಲ್ಲ, ಕೇಳಿಬಿಡು.
ಅದೇ ದುಡ್ಡು ಎಷ್ಟು ಬಂದಿದೆ ಅಂತ ಕೇಳ್ತಾ ಇದ್ದೇನೆ.
ಗ್ರಾಚ್ಯುಟಿ, PF, service ಪಗಾರ ಶೇಷ ಒಂದು 51 ಲಕ್ಷ ಬಂದಿದೆ.
ಇನ್ನು 20 ಲಕ್ಷ ನನಗೆ ಕಡಿಮೆ ಆಯ್ತಲ್ಲ, ಆ ದುಡ್ಡು ನನಗೆ ಬೇಕು.
ಅಷ್ಟು ದುಡ್ಡು ನಿನಗೆ ಬೇಕಾ?
ಎಸ್.
ಯಾಕೆ ಬೇಕಂತ ಕಾರಣ ಕೇಳ್ಬೋದಾ?
ಸ್ನೇಹಿತನ ಜೊತೆ ಸೇರಿಕೊಂಡು ಪಾರ್ಟ್ನರ್ಶಿಪ್ನಲ್ಲಿ ಬಿಸ್ನೆಸ್ ಮಾಡ್ಬೇಕಂತ ಮಾಡಿದ್ದೇನೆ. ಸ್ನೇಹಿತನಿಗೆ ಮಾತು ಕೊಟ್ಟೆ ಬಂದಿದ್ದೀನಿ.
ಏನಂತ ಮಾತು ಕೊಟ್ಟಿದೀಯಾ?
ದುಡ್ಡು ತರ್ತೀನಿ ಅಂತ. ಆದಷ್ಟು ಬೇಗ ದುಡ್ಡು ನನ್ನ ಅಕೌಂಟ್ ಸೇರಬೇಕು ಅಷ್ಟೇ.
ಕೊಡ್ತೀನಿ ಕಂದ, ಕೊಡ್ತೀನಿ. ನಿನಗೆ ಕೊಡ್ಲಾರ್ದೆ ಮತ್ತಾರಿಗೆ ಕೊಡ್ಲಿ ಹೇಳಿ ನೋಡೋಣ. ಆದ್ರೆ ಆ ದುಡ್ಡು ಹೇಗೆ ಬಂದಿದೆ ನಿನಗೆ ಮನವರಿಕೆ ಆಗ್ಬೇಕಲ್ಲ. ಕಾಶ್ಮೀರದ ಗಡಿಯಲ್ಲಿತ್ತು ಶತ್ರುಗಳ ಜೊತೆ ಹೋರಾಡಿ ನನ್ನ ಪ್ರಾಣವನ್ನ ಪಣಕ್ಕಿಟ್ಟು ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದ ಹಣ ಕಣೋದು. ಜೊತೆಯಲ್ಲಿದ್ದ ಸ್ನೇಹಿತರು ಮೋಜು ಮಸ್ತಿ ಮಾಡಿ ಹಣವನ್ನೆಲ್ಲ ನೀರಿನಾಗಿ ಖರ್ಚು ಮಾಡ್ತಿರ್ಬೇಕಾದ್ರೆ ಯಾವುದೇ ನನ್ನ ಬಾಯಿ ಚಪಲಕ್ಕೆ ಆಸ್ಪದ ಕೊಡದೆ ಸರ್ಕಾರ ಕೊಟ್ಟ ಬಟ್ಟೆಯನ್ನು ತೊಟ್ಟುಕೊಂಡು ಅವರು ಕೊಟ್ಟ ಅನ್ನವನ್ನುಂಡು ನಿನ್ನ ಬದುಕಿನ ಸಲುವಾಗಿ ಕೂಡಿಟ್ಟ ಹಣ ಕಣೋದು. ರಜಾ ದಿನಗಳಲ್ಲಿ ಊರಿಗೆ ಬಂದ ಗಂಡ ಹೆಂಡರು ಸಂತೋಷವಾಗಿ ಕಾಲ ಕಳೆದು ರಜಾ ದಿನಗಳನ್ನ ಕ್ಯಾನ್ಸಲ್ ಮಾಡಿಕೊಂಡು ನನ್ನ ಸೇವಾ ದಿನಗಳನ್ನು ಅಲ್ಲಿ ಸಲ್ಲಿಸಿ ನಿನ್ನ ಬದುಕಿನ ಸಲುವಾಗಿ ಉಳಿಸಿ ಗಳಿಸಿ ತಂದ ಹಣ ಕಣೋದು. ಇಂದಿಲ್ಲ ನಾಳೆ ನ್ಯಾಯಸಮ್ಮತವಾಗಿ ನಿನಗೆ ಸೇರ್ಬೇಕಾದದ್ದು. ನಾಳೆ ಇವತ್ತೇ ಸೇರ್ಲಿ ಬಿಡು. ನಿನ್ನ ಅಕೌಂಟ್ ನಂಬರ್ ಮೆನ್ಷನ್ ಮಾಡು. ಬ್ಯಾಂಕಿಗೆ ಹೋಗಿ ಹಂತ ಹಂತವಾಗಿ ನಿನಗೆ ಅಕೌಂಟ್ಗೆ RTGS ಮಾಡ್ತೀನಿ ನಾನು. ದುಡ್ಡು ಬಂದಿ ಅಂತ ಅಡ್ಡದಾರಿ ಹಿಡಿಕೂಡದು. ಏನೇ ಬಿಸ್ನೆಸ್ ಮಾಡು, ನ್ಯಾಯ ನೀತಿ ಪ್ರಾಮಾಣಿಕತೆಯನ್ನು ಮಾಡು. ಈ ಮೇಜರ್ ಸೂರ್ಯನ ಘನತೆ ಗೌರವಕ್ಕೆ ಯಾವ ಚ್ಯುತಿನೂ ಬರಬಾರದು. Understand?
Yes, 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 okay. ದುಡ್ಡು ಕೊಡೋದು ಅಷ್ಟೇ ನಿನ್ ಕೆಲಸ. ಆ ದುಡ್ಡನ್ನ ಹೇಗೆ ಖರ್ಚು ಮಾಡಬೇಕು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಬರ್ಲಾ ಅಪ್ಪಾಜಿ.
ರೀ, ಏನ್ರಿ ಇದೆಲ್ಲ? ಮಗ ಕೇಳ್ದ ಅಂತ ರಿಟೈರ್ಡ್ ಆಗಿ ಬಂದಿರೋ ದುಡ್ಡನ್ನೆಲ್ಲ ಎತ್ಕೊಟ್ಬಿಟ್ರಲ್ಲ, ಮುಂದೆ ನಮ್ಮ ಜೀವನದ ಗತಿ ಏನ್ರಿ?
ಮಗನನ್ನು ಹೆತ್ತೆನ್ನಿಂದ ಮಾತ್ರಕ್ಕೆ ಅವನ ಹಣೆ ಬರ ಬರೆಯಲು ಸಾಧ್ಯನಾ? ಆ ಭಗವಂತ ಅವನ ಹಣೆ ಬರದಲ್ಲಿ ನನ್ನ ಹಣೆ ಬರದಲ್ಲಿ ಏನು ಬರೆದಿರ್ತಾನ ಅದೇ ಆಗೋದು. ಆದ್ರೆ ಯಾವ ಕಾಲಕ್ಕೂ ಯಾವ್ದನ್ನು ತಪ್ಪಿಸಲು ಸಾಧ್ಯವಿಲ್ಲ. ಯಾವುದಕ್ಕೂ ಚಿಂತೆ ಮಾಡಬೇಡ. ಕೊನೆಗಾಲದಲ್ಲಿ ಬದುಕಿ ಬಾಳ ಸರ್ಕಾರ ಪೆನ್ಷನ್ ಹಣ ಕೊಡ್ತಾ ಇದೆಯಲ್ಲ, ಅದರಲ್ಲಿ ಜೀವನ ಸಾಕ್ಷಿದ್ರೆ ಆಯ್ತು. ಅದು ಸಾಲಿಲ್ಲ ಅನ್ಕೋ. ಆ ಭಗವಂತ ಇನ್ನೂ ನನ್ನ ತೋಳ ಬಲದಲ್ಲಿ ಶಕ್ತಿ ಕೊಟ್ಟಿದ್ದಾನೆ, ದುಡಿದ ಜೀವನ ಸಾಕ್ಷಿದ್ರಾಯ್ತು. ಮಗ ಹೊಸದಾಗಿ ಮದುವೆಯಾಗಿ ಮನೆಗೆ ಬಂದಿದ್ದಾನೆ, ಇನ್ನು ಹೊಸ ಬಿಸ್ನೆಸ್ ಮಾಡ್ಬೇಕಂತ ಕನಸು ಕಟ್ಟಿಕೊಂಡಿದ್ದಾನೆ. ಹೆತ್ತವರು ಆದ ನಾವು ಮಕ್ಕಳ ಆಸೆಯನ್ನು ಈಡೇರಿಸಬೇಕೇ ವಿನಃ ಮಕ್ಕಳ ಕನಸಿಗೆ ಅಡ್ಡಿ ಆಗಬಾರ್ದು. ಬರ್ತಾ ಬರ್ತಾ ತಾನೇ ಸುಧಾರಿಸ್ತಾನೆ ಬಿಡು, ಯಾಕೆ ಚಿಂತೆ ಮಾಡ್ತೀಯಾ? ನಾನಿದ್ದೀನಲ್ಲ, ನಡೆ ಒಳಗಡೆ.